ನೋಡ್ರಿ, ನಮ್ಮ ಸ್ಪರ್ಶಂದ ಮುಖ ಹೆಂಗಾಗೈತಿ. ಯಾಕಪ್ಪ ಅಂತಂದ್ರ ಅಲ್ಲಿ ನಮ್ಮ ಪಪ್ಪ ಚಿಂಟು ಪಾಪನ ಎತ್ಕೊಂಡಾರ. ನಮ್ ಸ್ಪರ್ಶ ಪಾಪು ಬ್ಯಾಡ ನಮಗ ಅಲ್ಲ?
ಬೇಕಂದ್ರೆ
ಬ್ಯಾಡ ಬೇಡ, ನಾನು ಸ್ಪರ್ಶ ಇಬ್ಬರೇ ಇರ್ತೇವೆ.
ಕುಡ್ಯಾಕೆ ಕೊಡ್ಲೆ?
ಏನ್ರಿ ಶ್ವೇತಾ ಮೇಡಮ್ಮ, ಹೆಂಗದರಿ? ಆರಾಮದರಿ? ನೋಡ್ರಿ, ಫಸ್ಟ್ ಟೈಮ್ ನಮ್ಮ ಹೊಸ ಹುಡುಗಿ ಮಗಳು ಕಾರ್ನಾಗ ಹತ್ಯಾಳ. ನಮ್ಮ ಸ್ಪರ್ಶ ಅವ್ರ ಆಕಿನ ನೋಡತ್ತಾರ. So all right, good morning, welcome welcome back to new vlog. So ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ನೋಡ್ರಿ ಎಲ್ಲಿದ್ದೇನಪ್ಪ ಅಂತ ಡೈರೆಕ್ಟ್ ಹಾಸ್ಪಿಟಲ್ ಮುಂದೆ ಬಂದು ನಿಂತಾನೆ. ಸೊ ಇವತ್ತಿನ ಡೇನ ಇಲ್ಲಿಂದ ಸ್ಟಾರ್ಟ್ ಮಾಡತ್ತೀನಿ. ನನ್ನ ಜೊತೆ ಬ್ರಹ್ಮೇಂದ್ರ ಮತ್ತು ಕಾವ್ಯ ಅವ್ರು ಅದಾರ. ಹಂಗೆ ನಮ್ಮ ಸ್ಪರ್ಶ ಅವರು ವಾಕ್ ಮಾಡ್ಕೊಂತ ಬರತ್ತಾರ ಅವ್ರ ಜೋಡಿ. ಅತ್ತಿ ಅತ್ತಿ ಅಂತೇಳಿ ಅತ್ತಿನ ಬೆನ್ನ ಹತ್ತಾಳಕಿ. ನನಗದು ಭಾಳ ಪ್ಲಸ್ ಪಾಯಿಂಟ್ ಆಗೈತಿ, ಯಾಕಂದ್ರೆ ನನ್ನ ಬೆನ್ನ ಹತ್ತಂಗಿಲ್ಲಲ್ಲ. ನೋಡ್ರಿ ನೋಡ್ರಿ, ಅತ್ತಿ ಮಾವನ ಜೋಡಿ ಚೈನಿ ಹೊಡ್ಯಾತಾಳ. ಸೊ ನೋಡ್ರಿ, ಹೆಂಗಿತ್ತಂದ್ರೆ ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತಿ ನೋಡೋಣ ಅಂತ ಭಾಳ ಜನ ಕಮೆಂಟ್ ಮಾಡಿ ಹೇಳಾಕತ್ತಿದ್ರಿ. ಆ, ಏನಪ್ಪ ಪಾಪು ಫೇಸ್ ತೋರಿಸ್ರಿ ಅಂತೇಳಿ. ಸದ್ಯಕ್ಕೆ ತೋರ್ಸಂಗಿಲ್ಲ, ಆದಷ್ಟು ಲಘು ತೋರಿಸ್ತೀನಂತ. ಸೊ ನಡ್ರಿ, ಏನೇನು ಆಕೈತಿ ನೋಡೋಣ ಅಂತ.
Hi, welcome back to my YouTube channel Belagavi Chitte.
ನೋಡ್ರಿ, ನಮ್ಮ ಸ್ಪರ್ಶಂದ ಮುಖ ಹೆಂಗಾಗೈತಿ. ಯಾಕಪ್ಪ ಅಂತಂದ್ರೆ ಅಲ್ಲಿ ನಮ್ಮ ಪಪ್ಪ ಚಿಂಟು ಪಾಪುನ ಎತ್ಕೊಂಡಾರ. ಹಂಗಂದ್ ಕೂಡ್ಲೆ ಆಕಿ ಮುಖ ನೋಡ್ರಿ ಒಂಚೂರು.
ಹೊಟ್ಟೆ ಎಷ್ಟು ಸೂತ್ರ ಇರುತ್ತೆ?
ಇಲ್ಲಿ ನೋಡ್ರಿ ಒಂಚೂರ ರಿಯಾಕ್ಷನ್.
ನೀನು ಬಾ, ನೀನು ನೀನು ನೀನು
ಎತ್ಕೋ ಹೋಗು. ನೀ ಮಧ್ಯ ನೀ ಮಧ್ಯಾಹ್ನ ಎತ್ಕೊಂಡಿದ್ದಿಲ್ಲ, ಹಂಗೆ ಎತ್ಕೋ ಹೋಗು.
ಇಲ್ಲ ಇಲ್ಲ
ಇಲ್ಲ.
ನೀನ್ ಕಾಲು ಚಾಚಕ್ ಬೇಡ, ನಾ ಹಾಕ್ತೀನಿ.
ಇಲ್ಲ ಇಲ್ಲ.
ನಿನ್ ಸಲ ತೊಗೊಂಬಂದಿನ ಇಲ್ಲಿ.
ಹೌದಪ್ಪಿ.
ಇಲ್ಲ.
ಅದ ಅಲ್ಲಿತ್ತಲ್ಲ.
ಇಲ್ಲ, ನಿನಗೇನ್ ಹೇಳ್ತೀನಿ?
ಹ್ಮ್. ನಮ್ಮ ಅಪ್ಪ ಕಡೆ ಕುಂಟುತ್ತಾಳ. ನಾನು ಅಪ್ಪ. ನಮ್ ಸ್ಪರ್ಶ ಪಾಪು ಬ್ಯಾಡ ನಮಗ ಅಲ್ಲ?
ಬೇಕಂದ್ರೆ
ಬೇಡ.
ಬ್ಯಾಡ ಬೇಡ, ನಾನು ಸ್ಪರ್ಶ ಇಬ್ಬರೇ ಇರ್ತೇವೆ.
ಕುಡ್ಯಾಕೆ ಕೊಡ್ಲೆ?
ಹ್ಮ್, ಕೊಡಂತೆ.
ಕೊರನ್.
ನಾವು ಮತ್ತೊಂದ್ ಪಾಪು ತೆಗಿತೇವಂತೆ.
ಬರೀ ಅದನ್ನೇ ಮಾಡ್ರಿ ಕುತ್ಕೊಂಡೆ. ತಗೊಂಡೋದ ಅದನ್ನೇ ಮಾಡ್ರಿ.
ನಾನು ಒಯ್ಬಾರ್ದು.
ನೋ.
ಅವಾಗ ನಾವು ಐತೇವ ಅದ್ನಂತನ್.
ನಮ್ಮಪ್ಪ ಇದು.
ಹೌದಪ್ಪ.
ನಮ್ಮ ಪತಿ ಇದು.
ಹೌದು ಬಂಗಾರಿ, ನಮ್ ಬಗ್ ನಮ್ ಬಗ್ಗು ಇದೆ, ನಮ್ ಬಗ್ಗು.
ನಮ್ಮ ಪತಿ ಇದು. ಆ? ನಮ್ಮ ಪತಿ ಇದು.
ಅವ್ರ ಅತ್ತಿ ಕೇಳತ್ತಾಳ, ನಮ್ಮ ಅಪ್ಪಾಜಿ ಇದು, ನಮ್ಮ ಅಪ್ಪಾಜಿ ಇದು ಅಂತೇಳಿ.
The next day.
ಏನ್ರಿ ಶ್ವೇತಾ ಮೇಡಮ್ಮ, ಹೆಂಗದರಿ? ಆರಾಮದರಿ? ಡೇ ತ್ರೀ ಇವತ್ತಿಗೆ. ಸೊ ವೆರಿ ಗುಡ್ ಮಾರ್ನಿಂಗ್. ವ್ಲಾಗ್ನ ಕಂಟಿನ್ಯೂಸ್ ಆಗಿ ತಗೊಳಕತ್ತೇನೆ ನಾನು. ಈಗ ಇಲ್ಲಿ ಕೂತ ವ್ಲಾಗ್ ಎಡಿಟ್ ಮಾಡತ್ತೇನೆ. ಏನ್ ಕೊಟ್ರ ಹಾಸ್ಪಿಟಲ್ದವ್ರ? ನೋಡ್ರಿ, ಅಲ್ಲಿ ಬೆಡ್ ಕೊಟ್ಟಾರ. ವಾವ್, ಅದಕ್ಕೆ ಮಚ್ಚರ್ದಾನಿ ಐತಿ, ಮಸ್ತ್ ಐತಿ, ಸೂಪರ್. ಚಾನ್ಸ್ ಹೊಡೆದ್ಲು ನನ್ನ ಮಗಳ. ಬಾಕ್ಸ್ ಒಳಗೆ ಏನೋ ಕೊಟ್ಟಾರ ನೋಡ್ರಿ. ಬಾಕ್ಸ್ ಒಳಗೆ ಏನೈತಿ ನೋಡೋಣ.
ಹಾ,
ಪಿಂಕ್ ಕಲರ್ ಕೊಡಂಗ.
ಡೈಪರ್ ನಮ್ಮ ಅತ್ತಿ ನೋಡಿ ಪಿಂಕ್ ಕಲರ್ ಇಸ್ಕೋಬೇಕಂತ ಗಿಫ್ಟ್ ಕೊಟ್ಟಾರ ಅದನ್ನ. ಅದ ಹೆಂಗ ಅದು ಕೊಡಿ ಇದು ಕೊಡ ಅನ್ನಕ. ಹ್ಮ್ ಡೈಪರ್ ಚಂದ ಐತಲ್ಲ ಬಾಕ್ಸ್. ಹ್ಮ್ ಅಡ್ಡಿ ಇಲ್ಲ. ಮತ್ತೇನ್ ಕೊಟ್ರೆ ಇವೆರಡ ಚಲೋ ಆತಾಳ, ಅಡ್ಡಿ ಇಲ್ಲ.
ಬೇಡ, ಸೊಳ್ಳೆ ಕಡಂಗಿಲ್ಲ.
ಹ್ಮ್
ಜಾತ್ರೆ ಇದ್ರಾಗ ಹಾಕಿ ಮಕ್ಕಳು.
ಅಲ್ಲ, ರಾತ್ರಿ ಅದ್ರಾಗ ಹಾಕಿ ಮಕ್ಕೊಂಡ್ರೆ ಆಕಿ ಮಕ್ಕೋಬೇಕಲ್ಲ ನಿನ್ ಮೊಮ್ಮಗಳು.
ಕೆಮ್ಮಂಗಿಲ್ಲ ಇದೆ.
ಹಾ ರೀ, ಚಾನ್ಸ್ ಐತ್ರಿ ಈಗ ಹುಡುಗರ್ದು. ನಮ್ದು ಏನ್ ಇದ್ದಿದ್ದಿಲ್ಲ ಅವಾಗ. ನೀವು ಹುಡ್ದಾಗ ಇಂಥದ್ದು ಏನ್ರ ಐತನ್ವ ಶ್ವೇತಾ?
ಅವಾಗೇನ್
ಆಪರೇಷನ್ ಮಾಡ್ಸ್ಕೊಂಡ್ರೆ ಒಂದ್ ಏಳ್ನೂರು ರೂಪಾಯಿ ಅಂತ ಕೊಟ್ರೆ, ಏಳ್ನೂರು ರೂಪಾಯಿ ಕೊಟ್ರೆ ಅಲ್ಲೇ ಇವ್ರಿಗೆ ಹಂಚದಾಗಿ ಹಂಚಿ ಒಂದ್ ರೂಪಾಯಿ ಉಳಿದಿಲ್ಲ.
ಹಾ ಛೇ
ಹಂಚಿ ಮನೆಗೆ ಹೋಗಿ
ಆತ, ಚಲೋ ಆತ್. ಟೈಮ್ ನೋಡ್ರಿ, ಬರೋಬ್ಬರ ನಾಲ್ಕು ಆಗೈತಿ. ಮುಂಜಾನೆ ಮಮ್ಮಿ ಬಂದಿದ್ರ, ವಿಡಿಯೋ ತೊಗೊಳಕ ನೆನಪಿಲ್ಲ ನನಗೆ. ಮಕ್ಕಳ ಗದ್ದಲ್ದಾಗ. ತಂಡ ಐತಿ, ತಂಡ ಐತಿ. ಒದಸ್ಬಿಟ್ರಿ ಹಂಗ ಏ ಅಂತದ.
ಹ್ಮ್ ಅದನ್ನ ಸ್ವಲ್ಪ ಕಟ್ಟಿಸ್ರಿ ಕಾಳು,
ಅವ್ರ ಅಜ್ಜಿ ನೋಡ್ಕೊತಾಳ ನೋಡು.
ಹ್ಮ್ ಇಲ್ಲ ಇಲ್ಲ.
ಅವು ಹಿಂಗ ಇದಾಗಬಾರ್ದು.
ನೋಡ್ರಿ, ಅವ್ರ ಅಜ್ಜಿ ನೋಡ.
ದಿವಸ ಒಂದ್ ಒನ್ ಟೈಮಲ್ಲಿ.
ನೋಡ್ರಿ ಎಷ್ಟು ಪ್ರೀತಿ ಕಾವ್ಯಾಗ ನಮ್ ಶ್ವೇತಾನ್ ಮೇಲೆ. ಗೊನ್ನು ಸಾತೈತೆ ಒಂದಿಟ ಹಿತ್ತಕಂತ ನನಗಂದ್ಲ. ನಮ್ ಕಾವ್ಯ ಅಲ್ಲೇ ಇದ್ಲ, ಹತ್ತಿ ನಿಂತ ಕತಾಳ ಚಂದ. ವಾ ಕಾವ್ಯ ವಾ, ಎಷ್ಟು ಪ್ರೀತಿ ವಾ ನಿನಗ ನಿಮ್ಮ ಅಕ್ಕನ ಮೇಲೆ. ನೋಡ್ರಿ ಇಲ್ಲಿ ನಮ್ ಸ್ಪರ್ಶ ಏನ್ ಮಾಡತ್ತ ಅಂದ್ರ ಪಾಪನ ಎತ್ಕೊಂಡೈತಿ. ಸೋನು,
ಅದ್ರ ಚಲೋ ಮನುಷ್ಯ ಅದ್ರಾಗ.
ಪಾಪನ ಎತ್ಕೊಂಡಿ? ಅಜ್ಜಿ ಅಜ್ಜಿ ನೋಡಿಲೆ ಪಾಪನ ಹೆಂಗ್ ಎತ್ಕೊಂಡ.
ಓ ನಿನ್ನೆ ತಗೊಂಡಾಕಿ ಪಾಪನ
ಹ್ಮ್
ಅವಾಗ ನಿಂತೆಲ್ಲ ಎತ್ಕೊಂಡಿನಿ ಹಾಗೆ.
ಹೌದೇನ?
ಅಜ್ಜ ಫೋನ್ ತಗದಾನ
ಹೌದಾ?
ಹ್ಮ್
ಅಂತ ತಂದಿಲ್ಲ ನಾವು ಆಪರೇಷನ್.
ಅವಾಗ ಸ್ಕೂಲಿಗೆ ಹೋಗಿದ್ದೆ ಶನಿವಾರ.
ಹ್ಮ್ ಶನಿವಾರ ಸ್ಕೂಲಿಗೆ ಹೋಗಿದ್ದೇನಿ.
ಹ್ಮ್ ಗುರಿ ಇತ್ತಲ್ಲ,
ಹ್ಮ್ ಹಾ, ಗುಡಿ ಇತ್ತೇನ?
ಅಲ್ಲಿ ಹೋಗಿದ್ನಿ ನಾವು.
ಹ್ಮ್
ತಂಗಿಗೆ
The next day.
Morning Shwetu, ಇವತ್ತಿನ ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡತ್ತೀರಿ?
Very good morning. ಇವತ್ತ ಮನಿಗ್ ಹೊಂಟೇವಿ. ಐದ್ ದಿನ ಕಂಪ್ಲೀಟ್ ಆತ್ ಹಾಸ್ಪಿಟಲ್ ಒಳಗ. ಇವತ್ತ ಮನಿಗ್ ಹೋಗುದೈತಿ.
ಹೌದು,
ನಡ್ರಿ, ಹೆಂಗಿತ್ತಂದ್ರ ಇವತ್ತಿನ ಡೇ ಒಳಗ ಏನೇನೆಲ್ಲ ಆಕೈತಿ ನೋಡೋಣ.
ವಿಶೇಷ ಪೂಜೆಗಳು ಅದು ಮಾಡೋರದಾರ. ನಡ್ರಂಗಿತ್ತಂದ್ರೆ ಹೆಂಗ್ ಮಾಡ್ತಾರೆ ಏನ್ ಮಾಡ್ತಾರ ಅಂತ ತೋರಿಸ್ತೇವಂತ. ಸೊ ಯಾರೇನು ಮಾಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ನಮ್ಮ ಮಹಾಲಕ್ಷ್ಮಿಗೆ ಮತ್ತೊಂದ್ಸಲ welcome ಮಾಡ್ರಿ. ನೋಡ್ರಿ ಇಲ್ಲಿ ಎಲ್ಲಾ ಸಾಮಾನುಗಳನ್ನ ತಗೊಂಡ್ ಬಂದ ನಾನು, ನಮ್ಮ ಸ್ಪರ್ಶ ಮತ್ ನಮ್ಮ ಮಾಮಾರ್ ಕೂಡಿ ಕಾರ್ನಾಗ ಇಟ್ಟೇವಿ. ಈಗ ಈಗ ಅಲ್ಲಿ ಮುಂದೆ ಹಾಸ್ಪಿಟಲ್ ಕಾಣತೈತಲ್ರಿ, ಅಲ್ಲಿ ಹೋಗಿ ನಿಂದ್ರೋನಂತ. ಶ್ವೇತಾ ಅವ್ರನಾಗ ಮಾಮಾರ ಕರ್ಕೊಂಡ್ ಬರ್ತೇನಂತ ಯಾರ. ನಡ್ರಿ ಹೋಗೋಣ. ನೋಡ್ರಿ ಇಲ್ಲಿ ನಮ್ಮ ಪಾಪು ಬಂತು. ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್. ನೋಡ್ರಿ ನಮ್ಮ ಪಾಪು ಫಸ್ಟ್ ಟೈಮ್ ಕಾರ್ನಾಗ ಮಕ್ಕೊಂತ.
ಅದು ಮನೆಗೆ ಗೊತ್ತೈತಂತ.
ಹಾ, ಅದು ಮನಿಗ್ ಬರ್ತೈತಂತ. ಶ್ವೇತಾ ಹೆಂಗೆ ಆದ ನೋಡ, ಅದು ಮನಿಗ್ ಬರ್ತೈತೇನಂತ.
ಇಲ್ಲೇ ಇಲ್ಲ, ನೀ ಇಲ್ಲೇ ಕುಂತು ಇದು ಮಾಡ್ಬಿಡ್ವಾ?
ಇಲ್ಲ ಕೊಡ್ರಿ, ಇಲ್ಲ ಕೊಡ್ತೀರಲ್ಲ
ಅಲ್ಲ, ಕೊಡುತ್ತಾ ಬಿಡಕ್ಕೆ ಸಾಕಲ್ಲ.
ಅಲ್ಲ, ನನ್ ಕಡೆನ ಕೊಟ್ಟು ಬಿಡ್ರಿ.
ಆಕಿನ ಇಲ್ಲೇ ಕೊಟ್ಬಿಡ್ರಿ ಮುಂದೆ. ಸ್ಪರ್ಶ ಶ್ವೇತಾನ್ ಕಡೆ ಕೊಡ್ರಿ, ಆತನ್ ಹಿಡ್ಕೋತಾಳ ಆಕಿ.
ಎಸಿ ಬಂದ್ ಮಾಡಿ.
ಸರಿ, ತೆಗಿ ಡೋರ್.
ನಾನು ನಮ್ಮ ಮಕ್ಕಳು.
ಅಪ್ಪಿ ಪಾಪನ ಮನೆ ಕರ್ಕೊಂಡು ಹೋಗುದು.
ಸೊ ಹೋಗೋಣ ಮನೆ ಕಡೆ ಶ್ವೇತಾ ಅವ್ರ? ನಡ್ರಿ ಹೋಗೋಣಂತ.
ಅಪ್ಪ ಇದಕ್ಕ ಇದಕ್ಕ
ಹಾ ಹಾಕ್ಲೆ ಹೋಗೋಣ್ರಿ ಅತ್ತಿ, ನಡ್ರಿ ಚುರ್ಮುರಿ ಚಲ್ಕೊಂತ ನಡ್ರಿ.
ಹಾ ನಡೀತಪ್ಪ.
ಹ್ಮ್
ಹೋಗಿದ್ದೆ ನೋಡಪ್ಪ, ಅಲ್ಲೆಲ್ಲ ಹಾಕಿಬಿಡೋಣ.
ಲಾಸ್ಟಿಗೆ ಮನಿ ಮೂಲಿಗೆ ಒಲ್ಲ ಮಮ್ಮಿ ಚಲ್ ಬಿಡ್ರಿ. ನೋಡ್ರಿ ಫಸ್ಟ್ ಟೈಮ್ ನಮ್ಮ ಹೊಸ ಹುಡುಗಿ ಮಗಳು ಕಾರ್ನಾಗ ಹತ್ಯಾಳ. ನಮ್ ಸ್ಪರ್ಶ ಅವ್ರ ಆಕಿನ ನೋಡತ್ತಾರ. ಇನ್ನು ನೀ ಹಿಂಗ ಮುಂದ್ ಕುಂದ್ರತಿ ಯಶೋದ ಆಕಿನ ಹಿಡ್ಕೊಂಡ
ಅಪ್ಪ ಏನ್ ಕೊಂದತಿ
ನಾ ಆಕಿ ಇಲ್ಲೇ ಕುಂಡಿರ್ತಾಳ ಅಂತ ನಾವಿದ್ನಿ, ಆಕಿ ಹಿಂದ್ ಕುಂದಿರ್ತೇನೆ ಅನ್ನಕತ್ಲ. ದೊಡ್ಡಾಕಿ ಆತ್ಲಕಿ ಪ್ರಮೋಷನ್ ಆತ್ಲ ನಮ್ ಸ್ಪರ್ಶ ಅಕ್ಕಂದ.
ಮನಿನ ಬಂತಪ್ಪ ಎಲ್ಲೋಡಲ್ಲ ಮನಿ.
ಕುಂದತಿ
ಮಾ ಆತ್ ತಡಿ, ಈಗ ಮನಿ ಬಂತ ಕುಂಡ್ರು ಅಂತೆ. ಓಕೆ, ಲವ್ you ಬಂಗಾರು. ನಮ್ ಸ್ಪರ್ಶಕರೆ ಭಾಳ ಶಾನೆ ಆಗ್ಯಾಳ, ಎಲ್ಲಾ ಅರ್ಥ ಮಾಡ್ಕೋತಾಳ, ಕಾಡಂಗಿಲ್ಲ ಏನಿಲ್ಲ.
ಹೌದು.
ಕುಂದತೀನಿ.
ಹ್ಮ್ ಹ್ಞೂ ಕುಂದ್ರ ಸಾವ್ಕಾಸ್ ಹೋಗ್.
ಕುಂದ್ರ.
ನೋಡ್ರಲ್ಲೇ ಮನಿಗ್ ಬಂದ್ ಮುಟ್ಟಿದ್ವಿ. ನಮ್ ಪಾಪುನ ಮಾಮಾರ್ ಕರ್ಕೊಳತ್ತಾರ.
ಹ್ಞೂ ಸರಿ.
ನೋಡ್ರಿ ಅತ್ತಿಯರ್ ಮಾಮಾರ್ ಹೆಗಲ್ ಮೇಲೆ ಓದ್ಸಾತಾರ ಅದನ್ನ. Full pack.
ಹ್ಞೂ ಹಾಂ
ಬಾ ಸ್ಪರ್ಶ್, ಸ್ಪರ್ಶು ಬಾ ಬಾ, ಜಂಪ್.
ಹ್ಞೂ ನಮ್ಮಂದು ಹೇಳಿದಾಗ ಮ್ಯಾಗಿನ ಹೋಗತ್ ಬಾ. ಹ್ಞೂ.